ನಮಸ್ಕಾರ ಎಲ್ರಿಗೂ, ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತಾ ನನ್ನ ವ್ಲಾಗ್ಗೆ ಸ್ವಾಗತ. ಇದು ನಾನು ಊರಿಗೆ ಹೋಗ್ತಿರೋಂಥ ವ್ಲಾಗು. ಮಮ್ಮಿ ಮನೆಗೆ ಹೋಗಿದ್ದೆ, ಊರಿಗೆ ಹೋಗಬೇಕು ಅಂದ್ಬಿಟ್ಟು ಮಮ್ಮಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ಆಮೇಲೆ ತಮ್ಮ ಬ್ಯಾಂಗ್ಳೂರು ಯೂನಿವರ್ಸಿಟಿ ಬಸ್ ಸ್ಟಾಪಿಗೆ ಬಿಟ್ಟ. ಅಲ್ಲಿಂದ ಗೊರ್ಗುಂಟೆಪಾಳ್ಯ, ಗೊರ್ಗುಂಟೆಪಾಳ್ಯದಿಂದ ಊರು. ಬಸ್ ಹತ್ತೋಷ್ಟರಲ್ಲಿ ನನ್ನ ಮಗ ಮಲ್ಕೊಂಡಿದ್ದ. ಯೂನಿವರ್ಸಿಟಿಯಿಂದ ಗೊರ್ಗುಂಟೆಪಾಳ್ಯಗೆ ಹೋಗುವಷ್ಟರಲ್ಲೇ ಅವ್ನು ಮಲ್ಕೊಂಡಿದ್ದ. ಅದಾದಮೇಲೆ ಹಾಗೆ ಬಸ್ ಹತ್ತಿದ್ವಿ. ನಾಗಮಂಗಲ ಬಸ್ ಸಿಕ್ತು. ಅಲ್ಲಿಂದ ಬೋಗಾದಿಗೆ ಹೋಗಬೇಕಿತ್ತು. ನಮ್ಮೂರು ಬಂದುಬಿಟ್ಟು ಬೋಗಾದಿ ಹತ್ರ ಇರೋ ಕಲೆನಹಳ್ಳಿ ಅಪ್ಪನೂರು, ಮಾದಳ್ಳಿ ಅಂದ್ಬಿಟ್ಟು ಅಮ್ಮನೂರು. ಅದಾದಮೇಲೆ ಜರ್ನಿ ಸ್ಟಾರ್ಟ್ ಆಯಿತು. ಒಂದು ನಿದ್ದೆ ಮುಗಿಸಿ ನನ್ನ ಮಗ ಎದ್ದ. ಅವನು ಎದ್ದೇಳೋ ಅಷ್ಟರಲ್ಲಿ ಮಳೆನೂ ಸ್ಟಾರ್ಟ್ ಆಯಿತು. ನಾನು ಹಿಂದಿನ ದಿನವೂ ಬ್ಯಾಂಗ್ಳೂರಲ್ಲಿ ಹೀಗೆ ಹೊರಟಾಡಿದ್ದೆ, ಬಟ್ ಅಲ್ಲಿ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಆದರೆ ನಾನು ಊರಿಗೆ ಹೊರಟಿದ್ದಾಗ ತುಂಬ ಮಳೆ ಸ್ಟಾರ್ಟ್ ಆಗೋಯಿತು. ಸೊ ಹಾಗೆ ಜರ್ನಿ ಸ್ಟಾರ್ಟ್ ಆಯಿತು. ಇದು ಬಂದ್ಬಿಟ್ಟು ಕುಣಿಗಲ್ಗೆ ಲೆಫ್ಟ್ ಬಸ್ ಸ್ಟಾಪಿಗೆ ಲೆಫ್ಟ್ ತಗೋತಾರಲ್ಲ, ಅಲ್ಲಿರುವಂತಹ ಕೆರೆ. ಇಲ್ಲಿ ನೋಡಿ, ಕೆರೆನೇ ಕಾಣಿಸ್ತಿಲ್ಲ, ಎಲ್ಲ ಎಲೆಗಳಿಂದ ಮುಚ್ಚೋಗ್ಬಿಟ್ಟಿದೆ. ಅದ್ರ ಮೇಲೆ ಸ್ವಲ್ಪ ಕುಕ್ಕರೆಗಳಿದ್ದಾವೆ. ಸೊ ಬಸ್ಸಲ್ಲಿ ಮಳೆ ಬಂದುಬಿಟ್ಟು ಫುಲ್ಲು ಸೀಟ್ ಒದ್ದೆ ಆಗೋಯ್ತು ಅಂದ್ಬಿಟ್ಟು ಈ ಕಡೆ ಡಬಲ್ ಸೀಟ್ಗೆ ಬಂದು ಕೂತ್ಕೊಂಡ್ವಿ. ನಮ್ಮಮ್ಮನ ಜೊತೆ ಅವ್ನು ಕೂತಿದ್ದ, ನಾನು ಅವ್ನ ಹಿಂದೆಗಡೆ ಸೀಟಲ್ಲಿ ಕೂತಿದ್ದೆ ಅಂದ್ಬಿಟ್ಟು ಅವ್ನು ನೋಡಿ ಹೇಗೆ ತಲಾಟೆ ಮಾಡ್ತಿದ್ದಾನೆ, ನಾನು ಹಿಂದೆ ಹೊರ್ಟೋಗಿದ್ದೀನಿ ಅಂತಂದ್ಬಿಟ್ಟು. ಹೀಗೆ ಜರ್ನಿ ಸಾಗ್ತಾ ಇತ್ತು. ಅದಾದಮೇಲೆ ನಾಗಮಂಗಲ ಬಂದೇ ಬಿಡ್ತು. ನಾಗಮಂಗಲ ರೀಚ್ ಆದ್ವಿ. ನನ್ನ ತಮ್ಮಂದು ಅದೇ ಟೈಮ್ಗೆ ಕಾಲೇಜ್ ಮುಗಿಸ್ಕೊಂಡು ಬಂದ. ಅನ್ಎಕ್ಸ್ಪೆಕ್ಟೆಡಾಗಿ ಅವ್ನು ನನಗೆ ಸಿಕ್ತ. ಹಾಗೆ ಕೃಷ್ಣ ಬೇಕ್ರಿ, ನಾಗಮಂಗಲದಲ್ಲೇ ಫೇಮಸ್ ಕೃಷ್ಣ ಬೇಕ್ರಿಗೆ ಹೋಗಿ ಹಾಗೆ ಏನಾದರೂ ತಿನ್ಕೊಂಡು ಅಲ್ಲಿಂದ ಮತ್ತೆ ಇವನು ಸಿಕ್ಕಿದ್ನಲ್ವ, ಹಾಗೆ ನಾನು ಇನ್ನೊಂದು ತಂಗಿನೂ ಕರ್ಕೊಂಡು ಹಾಗೆ ಊರಿಗೆ ಹೋಗೋಣ ಅಂತಂದ್ಬಿಟ್ಟು, ಅವಳಿರೋದು ಅಲ್ಲೇ ಬಲ್ಪದ ಮಂಡಿ ಕೊಪ್ಪಲು, ನನ್ನ ತಮ್ಮನೂರು ಗಂಗಸಮುದ್ರ. ಸೊ ಅಲ್ಲಿಂದ ಬೋಗಾದಿ ಕಡೆಗೆ ಆಟೋ ಮಾಡಿಕೊಂಡು ಆಟೋಲಿ ಹೊರಟ್ವಿ. ಅಲ್ಲೆಲ್ಲ ಸೀಟ್ ಆಟೋ ಅಂದರೆ ಎಲ್ಲರೂ ಶೇರಿಂಗ್ ಇರತ್ತೆ, ಅಲ್ಲಿ ಶೇರಿಂಗ್ ಮಾಡಿಕೊಂಡು ಹೊರಟ್ವಿ. ಅದೊಂಥರ ಮಜಾನೇ ಬೇರೆ ಆ ಶೇರಿಂಗ್ ಆಟೋದಲ್ಲಿ ಹೊರಡೋಕ್ಕೆ. ಸೊ ನನ್ನ ತಮ್ಮ ಶುಕ್ರವಾರನೇ ಇದ್ದಿದ್ದರಿಂದ ಅವನಿಗೆ ಶನಿವಾರ ಕಾಲೇಜ್ ಇತ್ತು, ಕಾಲೇಜ್ ರಜೆ ಇರಲಿಲ್ಲ. ಸೊ ಅವನು ನನ್ನ ಚಿಕ್ಕಮ್ಮ ಏನೋ ಹೊಲ್ದ ಹತ್ರ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವನು ಶನಿವಾರದ ಯೂನಿಫಾರ್ಮ್ನ ಅಲ್ಲೇ ಒಂದು ಅಂಗಡಿಯಲ್ಲಿ ಕೊಟ್ಬಿಟ್ಟು ಹೋಗಿದ್ರು. ಅವನು ಅಲ್ಲಿಂದ ಯೂನಿಫಾರ್ಮ್ ಈಸ್ಕೊಂಡು ಬಂದ. ನಾಳೆ ಕಾಲೇಜ್ಗೆ ಹೋಗಬೇಕು ನಾನು, ಯೂನಿಫಾರ್ಮ್ ಬೇಕು, ಯೂನಿಫಾರ್ಮ್ ಬೇರೆದು ಅಂದ್ಬಿಟ್ಟು ಅವನು ಯೂನಿಫಾರ್ಮ್ ಈಸ್ಕೊಂಡು ಆಟೋ ಹತ್ಕೊಂಡ. ಅಲ್ಲಿಂದ ಮತ್ತೆ ನಾವು ಹೊರಟ್ವಿ ನಾಗಮಂಗಲದಿಂದ ಬೋಗಾದಿಗೆ. ಸೊ ಇದೆ ನೋಡಿ ನಮ್ಮ ಬೋಗಾದಿ ಕಾಲೇಜು. ಹಾಗೆ ದಾರಿ ಸಾಗ್ತಾ ಇತ್ತು. ನನ್ನ ಮಗನ ತರಲಾಟೆ ಇದ್ದೇ ಇತ್ತು. ಅವನಂದರೆ ತುಂಬ ಎಲ್ಲರಿಗೂ ಇಷ್ಟ. ಅವನೇ ಮೊದಲನೇ ಮೊಮ್ಮಗ ನಮ್ಮ ಕಡೆ. ಅವನಂದರೆ ಪ್ರೀತಿ ಜಾಸ್ತಿ ಎಲ್ಲರಿಗೂ, ತುಂಬ ಪ್ರೀತಿಯಿಂದ ಬೆಳೆದಿದ್ದಾನೆ. ಸೊ ಇದೇ ನಮಗೆ ಹುಷಾರಿಲ್ಲದೆ ಇದ್ದಾಗೆಲ್ಲ ಅದೇ ಹಾಸ್ಪಿಟಲಲ್ಲಿ ನಮ್ಮನ್ನು ತೋರಿಸ್ತಿದ್ದಿದ್ದು ಚಿಕ್ಕ ವಯಸ್ಸಲ್ಲಿ ಸಮ್ಮರ್ ಹಾಲಿಡೇಸ್ಗೆ ಹೋದಾಗ. ಅದು ನಮ್ಮ ಮನೆ, ನಮ್ಮಪ್ಪ ಅವರ ಮನೆ. ನೀವು ನೋಡಿದ ಕ್ಲಿಪ್ಪು. ಇಲ್ಲಿ ನಾವು ಊರಿಗೆ ರೀಚ್ ಆದ್ವಿ, ಅಮ್ಮ ಅವ್ರ ಊರಿಗೆ. ಇದು ನಮ್ಮ ಮಾವಂದು ಮತ್ತು ಅಜ್ಜಿ ತಾತನ ಮನೆ.
ಏಪ್ರಿಲಲ್ಲಿ ಗುರುಪ್ರವೇಶ ಆಯಿತು, ಇವಾಗ ಹೊಸ್ದಾಗಿ ಕಟ್ಸಿರೋಂಥ ಮನೆ. ಸೊ ರೀಚ್ ಆದ್ವಿ. ಎಲ್ಲರಿಗೂ ಖುಷಿ, ಅಜ್ಜಿ ಮನೆ ಅಂದರೆ ಇದ್ದೇ ಇರುತ್ತಲ್ಲ ಖುಷಿ ಅನ್ನೋದು, ನಿಮಗೆ ಗೊತ್ತಲ್ವ ಯಾವ ಥರ ಖುಷಿ ಇರುತ್ತೆ ಅಜ್ಜಿ ತಾತನ ಮನೆಯಲ್ಲಿ ಅನ್ನೋದು. ಸೊ ಹೋದ್ವಿ, ಅಪ್ಪ ಫುಲ್ ಖುಷಿ ಪಟ್ಟರು. ನಾವು ನಮ್ಮ ತಾತನ ಅಪ್ಪ ಅಂತ, ಅವ್ ಅಜ್ಜಿನ ಅವ್ವ ಅಂತ ಕರಿತೀವಿ. ನನ್ನ ತ ನನ್ನ ಮಗ ಹೋಗಿದ ತಕ್ಷಣವೇ ಇದ್ದಿದ್ದ ಇರುತ್ತಲ್ಲ ಮಕ್ಕಳಿಗೆ ರಿಮೋಟ್ ಇಸ್ಕೊಳ್ಳೋದು, ಫೋನ್ ಕೀಪ್ಯಾಡ್ ಫೋನ್ಸ್ ಇಸ್ಕೊಳ್ಳೋದು, ಇಸ್ಕೊಂಡು ಕೊಡಿ ಕೊಡಿ ಅಂತ ಕೇಳ್ತಾ ಇದ್ದ. ಅವನಿಗೆ ರಿಮೋಟು ಈ ಕೀಪ್ಯಾಡ್ ಫೋನ್ಸ್ ಅಂದರೆ ತುಂಬ ಇಷ್ಟ. ಸೊ ನಮ್ಮ ತಾತನಿಗೆ ಅವನಂದರೆ ತುಂಬ ಇಷ್ಟ. ಎಲ್ಲರಿಗೂ ಮೊದಲನೇ ಮೊಮ್ಮಗ ಅಲ್ವಾ, ಅದಕ್ಕೆ ಪ್ರೀತಿ ಜಾಸ್ತಿ. ಅದಾದಮೇಲೆ ನಾವು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ನನ್ನ ತಮ್ಮ ಅವನು ಆಟಾಡಿಸ್ತಿದ್ದ. ಎಲ್ಲರೂ ಹೋಗಿದ್ವಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಚಿಕನ್ ತರಿಸಿದ್ರು. ಸೊ ಒಂದು ಸ್ವಲ್ಪ ಕಬಾಬು ಮತ್ತು ಒಂದು ಸ್ವಲ್ಪ ಮಮ್ಮಿ ಚಿಕನ್ ಗ್ರೇವಿ ಎಲ್ಲ ಮಾಡಿದರು. ಹಾಗೆ ಎಲ್ಲರೂ ಇದೀವಲ್ಲ ಅಂದ್ಬಿಟ್ಟು ಕಬಾಬ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ನನ್ನ ತಮ್ಮ ನೋಡಿ ಕಬಾಬ್ ಆಯಿತಾ ಇಲ್ಲ ಅಂತ ಕಾಯ್ತಾ ಇದ್ದಾನೆ ಕಬಾಬ್ ತಿನ್ನೋದಕ್ಕೋಸ್ಕರ. ಅವ್ನು ಯೂನಿಫಾರ್ಮನ್ನು ಕೂಡ ಚೇಂಜ್ ಮಾಡಿಲ್ಲ, ಬಂದಿರೋ ಖುಷಿಯಲ್ಲಿ ಹಾಗೇ ಇದ್ದ. ಸೊ ಮಾತಾಡ್ತಾ ಮಾತಾಡ್ತಾ ಹಾಗೆ ಕಬಾಬು ರೆಡಿ ಆಯಿತು. ಇದು ಇದೇ ಇರುತ್ತಲ್ಲ ಊರ ಕಡೆ, ಏನೇ ತಿನ್ನೋಕ್ಕೆ ಮುಂಚೆ, ನಾನ್ ವೆಜ್ ತಿನ್ನೋಕ್ಕೆ ಮುಂಚೆ ಚಾಕು ಮುಟ್ಟಿಸ್ಬೇಕು, ಕಬ್ಬು ಮುಟ್ಟಿಸ್ಬೇಕು ಅನ್ನೋದು. ಅದನ್ನು ಮುಟ್ಟಿಸಿದ್ರು ಮಮ್ಮಿ. ಅದಾದಮೇಲೆ ಎಲ್ಲ ತಿಂದ್ಬಿಟ್ಟು ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಎದ್ದೊಳ್ತೀವಿ, ಫುಲ್ಲು ಮಳೆ ಊರಲ್ಲಿ. ನಾನು ಇಷ್ಟೊಂದು ಮಳೆ ಇಷ್ಟೊಂದು ಚಳಿ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾವಾಗಲೂ ಸಮ್ಮರ್ ಹಾಲಿಡೇಸ್ಗೆ ಹೋಗಿ ಹೋಗಿ ತುಂಬ ಅಂದರೆ ತುಂಬ ಮಳೆ ಇತ್ತು, ತುಂಬ ಹನಿ ಹನಿ ಬೀಳ್ತಾನೆ ಇತ್ತು. ಶನಿವಾರ ಬೇರೆ ಆಗಿತ್ತು, ಶನಿವಾರ ಸಂತೆ. ಆಟೋಗಳು ಈ ಥರ ಗುಡ್ಸ್ ಗಾಡಿಗಳು ತುಂಬಾ ಓಡಾಡ್ತಿತ್ತು ಊರೊಳಗಡೆ. ಬಟ್ ಎಲ್ಲೂ ಓಡಾಡೋಕ್ಕಾಗಲಿಲ್ಲ, ತುಂಬ ಅಂದರೆ ತುಂಬ ಮಳೆ ಇತ್ತು ಊರಲ್ಲಿ. ಅಲ್ಲಿಂದ ಇನ್ನೊಂದು ಮನೆ ಇದೆ, ಅಲ್ಲಿ ಯಾರೂ ವಾಸ ಇರಲ್ಲ. ಅಲ್ಲಿ ದನಗಳನ್ನ ಹಸುಗಳನ್ನ ಕಟ್ಟಾಕಕ್ಕೆ ಅಂದ್ಬಿಟ್ಟು ಇನ್ನೊಂದು ಮನೆ ಇದೆ, ಅಲ್ಲಿ ಹೋಗಿದ್ವಿ ಅಷ್ಟೇ. ಅದೇನೋ ಒಂದು ರೋಡಿಂದ ಇನ್ನೊಂದು ರೋಡ್ ಥರ ಬೀದಿ ಅಂತ ಹೇಳ್ತೀರಲ್ಲ, ಅಲ್ಲಿತ್ತು. ಅಪ್ಪ ಸಾಯಂಕಾಲ ಎಲ್ಲ ಹಸುಗಳನ್ನ ಕರ್ಕೊಂಬಂದರು ಹಾಲು ಕರೆಯೋಕ್ಕೆ ಅಂದ್ಬಿಟ್ಟು. ಅವಾಗ ಅಲ್ಲಿ ಹೋಗಿದ್ವಿ, ನನ್ನ ಮಗನಿಗೆ ಹಸುಗಳನ್ನ ತೋರಿಸೋಣ ಅಂದ್ಬಿಟ್ಟು. ಅಲ್ಲಿ ಒಂದು ಬೆಕ್ಕು ಕೂಡ ಇದೆ, ಅದು ಪ್ರೆಗ್ನೆಂಟ್ ಆಗಿದೆ ಇವಾಗ. ಸೊ ಮತ್ತೆ ಮಳೆ ಜಾಸ್ತಿ ಆಯಿತು, ಹೋಗಿ ಮನೆಗೆ ಅಂತ ಹೇಳ್ಬಿಟ್ಟು ಅಪ್ಪನೂ ಅವ್ವನೂ ಮನೆಗೆ ಕಳಿಸಿದ್ರು. ನೋಡಿ ನನ್ನ ಮಗನಿಗೆ ಚಿಕ್ಕಮ್ಮನೂ ಮತ್ತು ಮಾವನೂ ಹೆಂಗೆ ನೋಡ್ಕೋತಿದ್ದಾರೆ. ಫುಲ್ ಒಂಚೂರು ನೆನಿದೇ ಇರೋ ಥರ ಫುಲ್ ಎಲ್ಲ ಕಡೆ ಅವ್ನು ಎತ್ಕೊಂಡೇ ಓಡಾಡೋದು. ಅಲ್ಲಿ ಊರಿಗೆ ಹೋಗ್ಬಿಟ್ರಂತೂ ಎಲ್ಲೂ ಅವನ ಕೈಯಿಂದ ಕೆಳಗೆ ಇಳಿಯಲ್ಲ, ಒಬ್ಬರು ತಪ್ಪ ಒಬ್ಬರು ಎತ್ಕೊಂಡೇ ಇರ್ತಾರೆ, ಅಷ್ಟು ಮುದ್ದು ಅವನಂದರೆ. ನನ್ನ ಯಜಮಾನ್ರು ನನ್ನ ಜೊತೆ ಬರಲಿಲ್ಲ, ಅವ್ರಿಗೆ ರಜೆ ಇರಲಿಲ್ಲ ಕಾರಣ. ಸೊ ಅವರು ಶನಿವಾರ ಊರಿಗೆ ಬಂದರು. ಸೊ ಸಾಯಂಕಾಲ ಎಲ್ಲರೂ ಕೂತ್ಕೊಂಡು ಹಾಗೆ ಆಟ ಆಡ್ತಿದ್ವಿ. ನನ್ನ ಮಗನಿಗೆ ರೇಗಿಸ್ತಿದ್ದೆ ನಾನು, ಇದು ನಮ್ಮಪ್ಪ ನಿಮ್ಮಪ್ಪ ಅಲ್ಲ, ಹೋಗು ಹೋಗು ಅಂತ. ಅವನು ಇಲ್ಲ ನಮ್ಮಪ್ಪನೇ ಅದು, ನೀನು ಹೋಗು ಅಂತ ನನ್ನನ್ನೇ ಕಳಿಸ್ತಿದ್ದ ಆ ಕಡೆಗೆ. ಸೊ ಆ ಥರ ತುಂಟಾಟಗಳಿರುತ್ತಲ್ಲ ಮಕ್ಕಳಲ್ಲಿ. ಅದಾದಮೇಲೆ ನೋಡಿ ಒಬ್ಬರಾದ್ಮೇಲೆ ಒಬ್ಬರು ಅಂತ ಅವನು ಎತ್ಕೊಂಡೇ ಇರ್ತಾರೆ, ಕೆಳಗಡೆನೇ ಬಿಡಲ್ಲ ಅವನ್ನ. ಅವನು ಅಷ್ಟೇ, ಎಲ್ಲರೂ ಇದ್ದಾರೆ ಅಂದ್ಬಿಟ್ಟು ಮುದ್ದು ಜಾಸ್ತಿ ಆಗಿಬಿಡುತ್ತೆ ಅವನಿಗೆ. ಸೊ ನಿನ್ನೆ ಕಬಾಬ್ ಮಾಡ್ಕೊಂಡಿದ್ವಿ, ಇವತ್ತು ಹಾಗೆ ವಡೆ ಮಾಡ್ಕೊಳ್ಳೋಣ, ಶನಿವಾರ ಅಲ್ವಾ, ಶನಿವಾರ ಊರಲ್ಲಿ ನಾನ್ ವೆಜ್ ತಿನ್ನಲ್ಲ, ಹಾಗೆ ನಾವು ಕೂಡ ಯಾರೂ ನಾನ್ ವೆಜ್ ತಿನ್ನಲ್ಲ. ಊರಲ್ಲಿ ವಾರ ಅವತ್ತು ಮನೆ ವಾರ.
ನಮ್ಮ ತಾತನ ಮನೆ ದೇವ್ರು ಬಂದುಬಿಟ್ಟು ಮೇಲ್ಕೋಟೆ ನರಸಿಂಹಸ್ವಾಮಿ, ಯೋಗ ನರಸಿಂಹಸ್ವಾಮಿ. ಸೊ ಇಲ್ಲಿ ನೋಡಿ ಮಾಸ್ಟರ್ ಶೆಫು ವಡೆ ಹಾಕ್ತಾ ಇದ್ದಾರೆ. ವಡೆ ಹಾಕೋದಕ್ಕೊಬ್ರಂತೆ ಬಾಣಲೆ ಒಳಗಡೆ, ಅದರಿಂದ ಇವನು ಬೇಯಿಸ್ಬಿಟ್ಟು ಎತ್ತುತ್ತಾ ಇದ್ದ. ಇವ್ನು ನನ್ನ ಕೊನೆ ತಮ್ಮ ಸೃಜನ್ ಅಂದ್ಬಿಟ್ಟು, ನಾವೆಲ್ಲ ಸಿದ್ಧ ಅಂತ ಕರಿತೀವಿ. ಇನ್ನೊಂದು ಕಡೆ ಪಲಾವ್ ರೆಡಿ ಆಗ್ತಿತ್ತು. ಮಮ್ಮಿ ಪಲಾವ್ ಮಾಡಿದ್ರು, ನಾನು ವಡೆ ಹಾಗೆ ಎಲ್ಲ ಮಮ್ಮಿ ಮಾಡಿದರು, ಜಸ್ಟ್ ನಾನು ಬಿಡ್ತಿದ್ದೆ ಅಷ್ಟೇ. ನೋಡಿ ಪೋಸ್ ಕೊಡ್ತಾ ಇರೋದು, ಫೋಟೋಗೆ ಕೊಡ್ತಿದ್ದಾನೆ ಅಂತ. ಇವನೇ ಎಲ್ಲರಿಗೂ ಮುದ್ದಿನ ತಮ್ಮ ಅವನು, ಕೊನೆ ತಮ್ಮ ಅವನೇ ನಮಗೆ. ಸೊ ಶನಿವಾರ ಆಗಿದ್ದರಿಂದ ವಾರ ಆಯಿತು ಮನೇಲಿ. ನೋಡಿ ನನ್ನ ಮಗ ದೇವ್ರಿಗೆ ಕೈ ಮುಗೀತಿದ್ದಾನೆ. ಅಪ್ಪ ವಾರ ಎಲ್ಲ ಮುಗಿಸಿದ್ರು. ಅದಾದಮೇಲೆ ಎಲ್ಲರೂ ಊಟ ಮಾಡಿ ಹಾಗೆ ಮಲ್ಕೊಂಡ್ವಿ. ಬೆಳಗ್ಗೆ ಭಾನುವಾರ ನಮ್ಮ ಮಾವನು ಬೆಂಗಳೂರಿಂದ ಊರಿಗೆ ಬಂದಿದ್ದರು. ಭಾನುವಾರದೊತ್ತು ಆಲ್ಮೋಸ್ಟ್ ಮಾಮ ಊರಲ್ಲೇ ಇರ್ತಾರೆ. ಸೊ ನನ್ನ ತಮ್ಮ ನೋಡಿ ಎಲ್ಲರಿಗೂ ಮುದ್ದಿನ ಮಗ, ಮುದ್ದಲ್ವ ಅವನಂದರೆ, ಅದಕ್ಕೆ ಮಾವನು ಬಂದಾಗ ಅವನ್ನ ಆಟ ಆಡಿಸ್ತಿದ್ರು. ನಮಗೆ ನಮ್ಮ ಮಾವ ಅಂದರೆ ತುಂಬ ಭಯ. ಅದೇನೋ ಗೊತ್ತಿಲ್ಲ, ಸೋದ್ರ ಮಾವ ಅಂದರೆ ಎಲ್ಲರಿಗೂ ಭಯ ಇರುತ್ತೆ ಅಲ್ಲ, ನಮಗೆ ಮಾತ್ರನ ಅಂತ. ಬಟ್ ಅಷ್ಟೇ ಫ್ರೆಂಡ್ಲಿಯಾಗೂ ಇರ್ತಾರೆ. ಬಟ್ ಅಂದರೂ ನಮಗೆ ಸ್ವಲ್ಪ ಭಯನೇ ನಮ್ಮ ಮಾವ ಅಂದರೆ. ಸ್ವಲ್ಪ ಹಿಂಜರಿಕೆ ಇದೆ ಮಾವನ ಹತ್ರ ಏನೇ ಮಾತಾಡೋದಿದ್ರು. ನನ್ನ ಮಗ ಬಾಕ್ಸಿಂಗ್ ತೋರಿಸ್ತೀನಿ ನೋಡಿ ನೋಡಿ ಅಂತ ಅವನ ಮಾವನ ಜೊತೆ ನಮ್ಮ ಮಾವನ ಜೊತೆ ಆಟ ಆಡ್ತಿದ್ದ. ಅದಾದಮೇಲೆ ನಾನು ಮನೇಲಿದ್ದೆ, ನಮ್ಮಮ್ಮನ ಜೊತೆನೋ ನಮ್ಮ ಅವ್ರ ಅಪ್ಪನ ಜೊತೆನೋ ಗೊತ್ತಿಲ್ಲ, ಹೋಗಿಬಿಟ್ಟು ಟ್ರ್ಯಾಕ್ಟ್ರಲ್ಲಿ ಆಟ ಆಡ್ಕೊಂಡು ಬಂದಿದ್ದಾನೆ. ಅದಾದಮೇಲೆ ಭಾನುವಾರಕ್ಕೆ ಅಂತ ಅಂದ್ಬಿಟ್ಟು ಮಟನ್ ರೆಡಿ ಆಗ್ತಾಯಿದೆ. ಸೊ ಶುಕ್ರವಾರ ಬಂದು ಕಬಾಬು, ಶನಿವಾರ ವಡೆ ಮತ್ತು ಪಲಾವು, ಮಣ್ ಭಾನುವಾರ ಬಾಡೂಟ ಇದೇ ಇರುತ್ತಲ್ಲ ಎಲ್ಲರೂ ಗೌಡ್ರ ಮನೆಯಲ್ಲೂ. ಭಾನುವಾರದ ಬ ಬಾಡೂಟ ರೆಡಿ ಆಗ್ತಾಯಿದೆ. ಸೊ ನಾನು ಊರಿಗೆ ಹೋಗಿದ್ದೆ ಪಾಪುನ ನೋಡಬೇಕು ಅಂದ್ಬಿಟ್ಟು. ನಮ್ಮ ಊರಲ್ಲೇ ಬಳಪದ ಮಟ್ಟಿ ಕೊಪ್ಪಲಲ್ಲಿರೋ ಚಿಕ್ಕಮ್ಮ ಮತ್ತು ಇನ್ನೊಬ್ರು ಗಂಗ ಸಮುದ್ರದಲ್ಲಿರೋ ಚಿಕ್ಕಮ್ಮ ಬಂದಿದ್ದರು ಪಾಪುನ ನೋಡಬೇಕು ಅಂತಂದ್ಬಿಟ್ಟು. ಸೊ ನಮ್ಮ ಎರಡನೇ ಚಿಕ್ಕಮ್ಮ ಬೇಗ ಬಂದಿದ್ದರು, ಮೂರನೇ ಚಿಕ್ಕಮ್ಮ ಸ್ವಲ್ಪ ಬರೋದು ಲೇಟ್ ಆಯಿತು. ಅವತ್ತೇ ನಮ್ಮ ಚಿಕ್ಕಪ್ಪನ ಬರ್ತಡೇ ಇರೋದ್ರಿಂದ ಅಲ್ಲಿಂದ ನಮ್ಮ ಚಿಕ್ಕಪ್ಪಂಗೂ ಅಲ್ಲೇ ಕೇಕ್ ಕಟ್ ಮಾಡಿಸಿ ಊರಿಂದ ಬ್ಯಾಂಗ್ಳೂರಿಗೆ ಬರೋಣ ಅಂದ್ಬಿಟ್ಟು ಹೊರಟಿದ್ದೆ. ಎಲ್ಲರೂ ಒಂದು ಫ್ಯಾಮಿಲಿ ಫೋಟೋ ಮಾಡಿ ಕೊನೆಗೆ ತಗೊಂಡು ಬ್ಯಾಂಗ್ಳೂರು ಕಡೆ ನಾವು ಪಯಣ ಬಳಸಿದ್ವಿ. ಇದು ನನ್ನ ವ್ಲಾಗ್ ಆಗಿತ್ತು. ನಮಸ್ತೆ.